Hi friends, welcome back to my channel. ನಾನು ನಿಮ್ಮ ಸುಷ್ಮಿತಾ ಪ್ರವೀಣ್. ಈ ಒಂದು ವಿಡಿಯೋನೂ ಕೂಡ ಊರಿನದೇ ಆಗಿರುತ್ತೆ. ಈ ಒಂದು ವಿಡಿಯೋದಲ್ಲಿ ತ್ರೀ ಫೋರ್ ಡೇಸ್ದು ವಿಡಿಯೋಸ್ನ ನಾನು ಕಂಟಿನ್ಯೂಸ್ ಆಗಿ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿರ್ತೀನಿ. ಇದು ಬಂದು ಗೌರಿ ಹಬ್ಬದ ದಿನ ನಾವು ಮನೆ ದೇವ್ರಿಗೆ ಹೋಗೋಣ ಅಂದ್ಬಿಟ್ಟು ಮನೆ ದೇವ್ರಿಗೆ ಹೊರಟಿದ್ವಿ. ಆಲ್ಮೋಸ್ಟ್ ನಾವು ಮನೆ ದೇವ್ರಿಗೆ ಹೋದಾಗ ಆಲ್ಮೋಸ್ಟ್ ಸಂಜೆ ಆಗಿತ್ತು, ನಾಲ್ಕು ಗಂಟೆ ಆಗಿತ್ತು. ಆಗ ಹಣ್ಕಾಯಿನೆಲ್ಲ ತಗೊಂಡು ದೇವಸ್ಥಾನಕ್ಕೆ ಹೋದ್ವಿ. ತುಂಬ ದಿನನೇ ಆಗಿತ್ತು ಮನೆ ದೇವ್ರಿಗೆ ಹೋಗಿ, ನಮಗೆ ಟೈಮೇ ಆಗಿರಲಿಲ್ಲ. ಬಂದಾಗೆಲ್ಲ ಹೋಗೋಣ ಅಂದ್ಬಿಟ್ಟು ಹಂಗೆ ವಾಪಸ್ ಹೋಗ್ತಾ ಇದ್ವಿ. ಅದಕ್ಕೋಸ್ಕರ ಈ ಸಲನಾದ್ರೂ ಹೋಗೋಣ ಅಂದ್ಬಿಟ್ಟು ಫಸ್ಟ್ ಇಲ್ಲಿ ಮನೆ ದೇವ್ರಿಗೆ ಬಂದ್ವಿ. ಹಣ್ಕಾಯಿನೆಲ್ಲ ತಗೊಂಡು ನಾವು ಕಾಲೆಲ್ಲ ತೊಳ್ಕೊಂಡು ದೇವಸ್ಥಾನಕ್ಕೆ ಹೋದ್ವಿ. ಆಲ್ರೆಡಿ ಸಂಜೆ ಆಗಿದ್ರಿಂದ ಹಾಗೆ ಹಬ್ಬನೂ ಕೂಡ ಇದ್ದಿದ್ರಿಂದ ಆಗ್ತಾನೆ ಪೂಜೆನ ಮಾಡ್ತಾಯಿದ್ರು. ಪೂಜೆನೆಲ್ಲ ಮಾಡಿಕೊಂಡು ಪ್ರದಕ್ಷಿಣೆ ಕೂಡ ಹಾಕ್ಬಿಟ್ಟು ಒಂದು ಐದು ನಿಮಿಷ ಅಲ್ಲೇ ಕೂತ್ಕೊಂಡು ಆಮೇಲೆ ಮನೆ ಕಡೆ ಹೋಗೋಣ ಅಂದ್ಬಿಟ್ಟು ಹೊರಟ್ವಿ. ಹಾಗೆ ಸಂಜೆ ಆಗಿದ್ರಿಂದ ತುಂಬಾ ತಲೆ ಕೂಡ ನೈತಿತ್ತು. ಕಾಫಿ ಕುಡಿಯೋಣ ಅಂದ್ಬಿಟ್ಟು ಇಲ್ಲೇ ಎಲ್ಲಾದರೂ ನೋಡೋಣ ಅಂದ್ಬಿಟ್ಟು ಕಾಫಿ ಕುಡಿಯೋದಕ್ಕೆ ಹೊರಟಿದ್ವಿ. ಎ ಟು ಬಿ ಟ್ರೈ ಮಾಡೋಣ ಅಂದ್ಬಿಟ್ಟು ಎ ಟು ಬಿಗೆ ಹೊರಟ್ವಿ. ಬಟ್ ಎ ಟು ಬಿ ಬೇಡ ಅಂದ್ಬಿಟ್ಟು ಬೇರೆ ಎಲ್ಲಾದರೂ ನೋಡೋಣ ಅಂದ್ಬಿಟ್ಟು ಹಂಗೆ ಹೋದ್ವಿ. ಗೌರಿ ಹಬ್ಬದ ದಿನನೇ ನಮ್ಮ ಹಾಸನ್ಗೆ ಸಿದ್ದರಾಮಯ್ಯನವರು ಬಂದಿದ್ರಂತೆ. ಅದಕ್ಕೋಸ್ಕರ ರೋಡ್ ಉದ್ದಕ್ಕೂ ಪೊಲೀಸವರು ಅರ್ಧ ಅರ್ಧ ಕಿಲೋಮೀಟರ್ಗೂ ಇದ್ರು. ಏನಕ್ಕೆ ಹಿಂಗೆ ನಿಂತಿದ್ದಾರೆ ಅಂತ ನಮಗೆ ಗೊತ್ತಾಗಿರಲಿಲ್ಲ. ಆಮೇಲೆ ಕೊನೆಗೆ ಸಿದ್ದರಾಮಯ್ಯನವ್ರು ಬಂದಿದ್ದಾರೆ, ಅದಕ್ಕೋಸ್ಕರ ಈ ರೀತಿಯಲ್ಲಿ ನಿಂತಿದ್ದಾರೆ ಅಂತ ಗೊತ್ತಾಯಿತು. ಆಮೇಲೆ ಎ ಟು ಬಿ ಬೇಡ ಅಂದ್ಬಿಟ್ಟು ನಾವು ಅದ್ರ ಪಕ್ಕನೇ ಇರುವಂತಹ ಕೈಲಾಶ್ ಬರ್ಬತ್ ಚಾಟ್ ಸೆಂಟರ್ಗೆ ಹೋದ್ವಿ. ಈ ಒಂದು ಚಾಟ್ ಸೆಂಟರ್ ನೋಡಿ ನನಗೆ ತುಂಬಾ ಖುಷಿ ಆಯಿತು. ಹಾಗೆ ತುಂಬಾ ಚೆನ್ನಾಗೂ ಕೂಡ ಇತ್ತು. ಹಾಗೆ ಫುಡ್ಡು ಕೂಡ ಅಷ್ಟೇ ಹೈಜೀನ್ ಆಗಿ ಇತ್ತು. ನೋಡಿ, ಈ ಒಂದು ಕೈಲಾಶ್ ಬರ್ಬತ್ತು ಯಾವ ರೀತಿ ಇದೆ ಆಂಬಿಷನ್ ಅಂತ ನನಗೆ ತುಂಬಾ ಇಷ್ಟ ಆಯಿತು ನೋಡಿ. ಹಾಗೆ ತುಂಬಾ ಖುಷಿ ಕೂಡ ಆಯಿತು. ಅಲ್ಲಿನ ಫುಡ್ಡು ಕೂಡ ತುಂಬಾ ಹೈಜೀನ್ ಆಗಿ ಇತ್ತು. ಹಾಗೆ ರೈಟು ಕೂಡ ತುಂಬಾ ಹೈ ಅಂತ ಹೇಳೋದಿಲ್ಲ, ನಾರ್ಮಲ್ ಆಗಿ ಇತ್ತು. ಹಾಗೆ ಫುಡ್ ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗಿತ್ತು. ಹಾಗೆ ಸರ್ವಿಸ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ. ಯಾರಾದ್ರೂ ಚನ್ನರಾಯಪಟ್ಟಣ ಟು ಹಾಸನ್ ಹೋಗೋರಿದ್ರೆ, ಇಲ್ಲ ಬೆಂಗಳೂರು ಟು ಹಾಸನ್ ಹೋಗೋರಿದ್ರೆ ಈ ಒಂದು ಕೈಲಾಶ್ ಬರ್ಬತ್ ಚಾಟ್ ಸೆಂಟರ್ನ ನೀವು ಕೂಡ ಟ್ರೈ ಮಾಡಿ. ನಾವಿಲ್ಲಿ ಪಾನಿಪುರಿ ಮತ್ತು ಮಸಾಲೆ ಪುರಿನ ಆರ್ಡರ್ ಮಾಡಿದ್ವಿ. ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿತ್ತು. ನಾರ್ಮಲ್ ಪೂರಿ ಥರ ಇರಲಿಲ್ಲ ಇದು, ಇದೇ ಒಂಥರ ಚೇಂಜ್ ಇತ್ತು ಪೂರಿ. ಹಾಗೆ ತುಂಬಾ ಚೆನ್ನಾಗೂ ಕೂಡ ಇತ್ತು. ತಿನ್ ಎಲ್ಲನೂ ತಿನ್ಕೊಂಡಾದ್ಮೇಲೆ ನಾವು ಕಾಫಿನ ಆರ್ಡರ್ ಮಾಡಿದ್ವಿ. ಕಾಫಿನೂ ಅಷ್ಟೇ ತುಂಬಾ ಚೆನ್ನಾಗಿತ್ತು. ಈ ಫುಡ್ನೆಲ್ಲ ಸರ್ವ್ ಮಾಡುವಾಗ ಸೆರಾಮಿಕಲ್ಲೇ ಸರ್ವ್ ಮಾಡ್ತಾಯಿದ್ರು, ಅದು ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಓಲ್ಡ್ ಟೈಪಿಂಗ್ ಮಿಷಿನ್ನು, ಹಾಗೆ ಓಲ್ಡ್ ಟಿಫನ್ ಬಾಕ್ಸು ಮತ್ತು ಕ್ಯಾಮ್ರಾನೆಲ್ಲ ಇಟ್ಟಿದ್ರು. ಅದು ನನಗೆ ತುಂಬಾ ಇಂಟ್ರೆಸ್ಟ್ ಅಂತ ಅನ್ನಿಸ್ತು. ನೋಡಿ, ಈ ರೀತಿಯಲ್ಲಿ ಕೈಲಾಶ್ ಬರ್ಬತ್ ಹೋಟೆಲ್ ಈಚೆ ಈ ರೀತಿಯಲ್ಲಿ ಇತ್ತು. ಹಾಗೆ ನಾವು ಮನೆಗೂ ಕೂಡ ಬಂದ್ವಿ ಹಬ್ಬ ಇದ್ದಿದ್ರಿಂದ. ಅಷ್ಟರಲ್ಲಿ ನಾವು ಬರೋ ಅಷ್ಟರಲ್ಲಿ ಅಮ್ಮ ಎಲ್ಲನೂ ಕೂಡ ರೆಡಿ ಮಾಡಿಟ್ಟಿದ್ರು. ಸಂಜೆ ಪೂಜೆ ಈ ರೀತಿಯಲ್ಲಿ ಮಾಡಿ ಮಾಡಿದ್ರು. ಹಾಗೆ ಹಬ್ಬಕ್ಕೆ ಎಡೆ ಇಕ್ಕೋಕ್ಕೋಸ್ಕರ ಇಲ್ಲಿ ಒಬ್ಬಿಟ್ಟು ಮತ್ತು ದೋಸೆ ಏನೋ ಊದ್ಬಿಟ್ಟು ಎಡೆಗ್ತಾರಂತೆ ಈ ರೀತಿಯಲ್ಲಿ ಇಟ್ಟಿದ್ರು. ನಾವು ಹೋಗೋಷ್ಟರಲ್ಲಿ ಅಮ್ಮ ಎಲ್ಲನೂ ಕೂಡ ಅಡುಗೆ ಎಲ್ಲ ಮಾಡಿ ಪ್ರಿಪೇರ್ ಮಾಡಿದ್ರು. ನಾವು ಹೋಗಿ ಜಸ್ಟ್ ಪೂಜೆನ ಮಾಡಿದ್ವಿ ಅಷ್ಟೇ. ಪೂಜೆನೂ ಕೂಡ ತುಂಬಾ ಚೆನ್ನಾಗಾಯಿತು. ಈ ರೀತಿಯಲ್ಲಿ ನಮ್ಮನೆ ಗೌರಿ ಹಬ್ಬ ಈ ರೀತಿಯಲ್ಲಿತ್ತು. ಈ ಒಂದು ವಿಡಿಯೋನೂ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಯಾರೆಲ್ಲ ಹೊಸಬ್ರು ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ನನ್ನ ಒಂದು ಪುಟ್ಟ ಚಾನಲನ್ನು ಸಪೋರ್ಟ್ ಮಾಡಿ. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ನ ಮಾಡೋದನ್ನ ಮರಿಬೇಡಿ. ಹಾಗೆ ಇನ್ನೂ ಏನೆಲ್ಲ ಚೇಂಜಸ್ನ ಮಾಡ್ಕೋಬೋದು ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳಿ, ನಾನು ಚೇಂಜಸ್ನ ಮಾಡ್ಕೋತೀನಿ ನನ್ನ ಒಂದು ವೀಡಿಯೋಸಲ್ಲಿ. ನನ್ನ ಒಂದು ವೀಡಿಯೋಸಲ್ಲಿ ಏನಾದರೂ ತಪ್ಪಿದರೆ ಪ್ಲೀಸ್ ಅದನ್ನು ಇಗ್ನೋರ್ ಮಾಡಿ. ನಮ್ಮ ಮನೆಯ ಗೌರಿ ಹಬ್ಬ ಈ ರೀತಿಯಲ್ಲಿತ್ತು. ನೆಕ್ಸ್ಟ್ ಡೇ ನಾನು ಊರಿಗೆ ಬಂದಿದ್ದೆ ಹಬ್ಬ ಮುಗಿಸ್ಕೊಂಡು. ಹಾಗೆ ಪಾಪುನು ಕೂಡ ಹೊಸ್ಲು ದಾಟಿದ್ದ ಅಂದ್ಬಿಟ್ಟು ನಾನು ಹೊಸ್ಲು ಪೂಜೆನ ಮಾಡ್ತಾ ಇದ್ದೀನಿ. ಇದು ನನಗೆ ಗೊತ್ತಿರಲಿಲ್ಲ, ಅಮ್ಮ ಪಾಪು ಹೊಸ್ಲು ದಾಟಿದ್ದ ಪೂಜೆ ಮಾಡಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಹಣ್ಣೆಲ್ಲ ತರಿಸ್ಬಿಟ್ಟು ಇಲ್ಲಿ ಪೂಜೆನ ಮಾಡ್ತಾ ಇದ್ದೆ. ಹಸ್ಬೆಂಡು ಏನೇನೋ ಕಾಮಿಡಿ ಮಾಡ್ತಾಯಿದ್ರು, ಅದಕ್ಕೋಸ್ಕರ ನಗಾಡ್ಕೊಂಡು ವೀಡಿಯೋನ ಮಾಡ್ತಾಯಿದ್ವಿ. ಈ ವಿಡಿಯೋನ ಅಮ್ಮನೇ ಮಾಡ್ತಾಯಿದ್ರು, ನಾನು ಪೂಜೆನ ಮಾಡ್ತಾಯಿದ್ದೆ. ಹಾಗೆ ಪಾಪು ಸುಮ್ಮನಿರಲ್ಲ ಅಂದ್ಬಿಟ್ಟು ಹಸ್ಬೆಂಡ್ ಇಟ್ಕೊಂಡು ಕೂತಿದ್ರು. ಪೂಜೆನೆಲ್ಲ ಮುಗಿಸ್ಕೊಂಡು ಸಂಜೆ ನಮ್ಮ ಶ್ರವಣಬೆಳಗೊಳದಲ್ಲಿ ಆರ್ಕೆಸ್ಟ್ರಾ ಇತ್ತು ಅಂದ್ಬಿಟ್ಟು ಆರ್ಕೆಸ್ಟ್ರಾ ನೋಡೋದಕ್ಕೆ ನಮ್ಮ ಶ್ರವಣಬೆಳಗೊಳಕ್ಕೆ ಹೋಗಿದ್ವಿ. ಹಾಗೆ ಅವತ್ತೇನೆ ವರ್ತೂರ್ ಸಂತೋಷ್ ಅವರು ಕೂಡ ಬರ್ತಾರೆ ಅಂದಿದ್ರು, ಅದಕ್ಕೋಸ್ಕರ ಆರ್ಕೆಸ್ಟ್ರಾ ನೋಡೋದಕ್ಕೆ ನಮ್ಮ ಶ್ರವಣಬೆಳಗೊಳಕ್ಕೆ ಹೋಗಿದ್ವಿ. ತುಂಬಾ ಕ್ಲೌಡ್ ಇತ್ತು, ನೋಡೋದಕ್ಕೂ ಕೂಡ ಜಾಗ ಇರಲಿಲ್ಲ. ಫ್ರಂಟ್ ನೋಡೋದಕ್ಕೆ ಹಾಗೆ ನಿಂತ್ಕೊಂಡು ನೋಡೋದಕ್ಕೆ ಜಾಗ ಇರಲಿಲ್ಲ ಅಂದ್ಬಿಟ್ಟು ಸೈಡ್ಗೆ ಬಂದು ಈ ರೀತಿಯಲ್ಲಿ ನಾನು ವೀಡಿಯೋಸ್ನ ಮಾಡಿಕೊಂಡೆ. ತುಂಬಾ ಕ್ಲೌಡ್ ಇದ್ದಿದ್ರಿಂದ ನಿಂತ್ಕೊಂಡು ವೀಡಿಯೋ ಮಾಡೋಷ್ಟು ಜಾಗ ಇರಲಿಲ್ಲ. ಹಾಗೆ ಸೈಡಲ್ಲಿ ಬಂದು ನಾನು ವೀಡಿಯೋಸ್ನ ಮಾಡ್ಕೊಂಡ್ವಿ. ಈ ಒಂದು ವಿಡಿಯೋನು ಕೂಡ ನನಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಕಾಂತಾರ ಮೂವಿದು ಕೂಡ ಒಂದು ಡ್ಯಾನ್ಸ್ನ ಮಾಡಿದರು, ಅದು ಕೂಡ ತುಂಬಾ ಚೆನ್ನಾಗಿತ್ತು. ಈ ರೀತಿಯಲ್ಲಿ ನಮ್ಮ ಒಂದು ಶ್ರವಣಬೆಳಗೊಳದಲ್ಲಿ ಆರ್ಕೆಸ್ಟ್ರಾನ ಮಾಡಿಸಿದ್ರು. ತುಂಬ ವರ್ಷಗಳಾದಮೇಲೆ ನಾನು ಈ ಒಂದು ಆರ್ಕೆಸ್ಟ್ರಾನ ನೋಡಿದ್ದು. ಫಸ್ಟ್ ಎಲ್ಲ ಹೋಗ್ತಿದ್ವಿ, ಸುಮಾರು ವರ್ಷನೇ ಆಯಿತು ಈ ರೀತಿಯಲ್ಲಿ ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾಗಳಿಗೆ ಹೋಗಿ. ತುಂಬ ದಿನ ಆದಮೇಲೆ ಹೋಗಿದ್ರಿಂದ ತುಂಬಾ ಖುಷಿ ಆಯಿತು. ನೋಡಿ, ಲಾಸ್ಟಲ್ಲಿ ವರ್ತೂರ್ ಸಂತೋಷ್ ಅವರು ಕೂಡ ಬಂದರು. ನೋಡಿ, ವರ್ತೂರವ್ರು ಬಂದಮೇಲೆ ಹೆಂಗೆ ಕಿರ್ಚಾಡ್ತಾ ಇದ್ದಾರೆ ಅಂತ ಅವರು ಕೂಡ ಏನೇನೋ ಮಾತಾಡ್ತಾ ಇದ್ರು. ಹಾಗೆ ಒಂದು ಸ್ವಲ್ಪ ಹೊತ್ತು ಡ್ಯಾನ್ಸ್ನೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ನಮ್ಮ ಚನ್ನರಾಯಪಟ್ಟಣದಲ್ಲಿರುವಂತಹ ಎಲ್ಲೋ ಮಾರ್ಟಿಗೆ ಹೋಗಿದ್ವಿ. ಒಂದು ಸ್ವಲ್ಪ ಮನೆಗೆ ಪಾತ್ರೆಗಳು ಬೇಕಿತ್ತು, ಅದಕ್ಕೋಸ್ಕರ ನೋಡೋಣ ಅಂದ್ಬಿಟ್ಟು ನಾವು ಎಲ್ಲೋ ಮಾರ್ಟ್ಗೆ ಹೋಗಿದ್ವಿ. ಹಾಗೆ ಒಂದು ಸ್ವಲ್ಪ ವೀಡಿಯೋಸ್ ಕೂಡ ಮಾಡ್ಕೊಂಡ್ವಿ. ಈ ಒಂದು ಎಲ್ಲೋ ಮಾರ್ಟಲ್ಲಿ ತುಂಬಾ ಕಲೆಕ್ಷನ್ಸ್ ಇದೆ, ಬಟ್ ತುಂಬಾ ಪ್ರೈಸು ಹೈ ಇದೆ. ಹಾಗೆ ನಮ್ಮ ಪಾಪುಗೆ ಈ ರೀತಿಯಲ್ಲಿ ಸೈಕಲು ಮತ್ತು ಗಾಡಿನ ನೋಡೋಣ ಅಂದ್ಬಿಟ್ಟು ನೋಡ್ತಾ ಇದ್ವಿ.
ಪ್ರೈಸು ಜಾಸ್ತಿ ಇದ್ದಿದ್ದರಿಂದ ಬೇಡ ಅಂದ್ಬಿಟ್ಟು ಪಾತ್ರೆ ನೋಡೋಣ ಅಂದ್ಬಿಟ್ಟು ಪಾತ್ರೆ ಸೈಡು ಬಂದ್ವಿ. ಹಾಗೆ ಬೇಕಾಗಿರುವಂತಹ ವಸ್ತುಗಳನ್ನ ತಗೊಂಡು ನಾನು ಮನೆ ಕಡೆ ಬಂದ್ವಿ. ನೋಡಿ ಎಷ್ಟೊಂದು ಹ್ಯೂಜ್ ಕಲೆಕ್ಷನ್ಸ್ ಇದೆ ಅಂತ, ತುಂಬಾ ಕಲೆಕ್ಷನ್ಸ್ ಇದೆ, ಬಟ್ ಪ್ರೈಸು ಕೂಡ ಅಷ್ಟೇ ಇದೆ. ಬೇಕಾಗಿರುವಂತಹ ವಸ್ತುಗಳನ್ನ ತಗೊಂಡು ನಾವು ಮನೆ ಕಡೆ ಬಂದ್ವಿ. ಅದನ್ನು ಕೂಡ ನಾನು ವೀಡಿಯೋಸ್ ಮಾಡಿ ತೋರಿಸ್ತೀನಿ. ಮಧ್ಯಾಹ್ನ ಆಗಿದ್ರಿಂದ ಊಟ ಮಾಡೋಣ ಅಂದ್ಬಿಟ್ಟು ನಮ್ಮ ಚನ್ನರಾಯಪಟ್ಟಣದಲ್ಲಿರುವಂತಹ ಹನುಮಂತ ಹೋಟೆಲ್ಗೆ ಹೋಗಿ ಬಿರಿಯಾ ಬಿರಿಯಾನಿನ ತಿನ್ಕೊಂಡು ಮನೆಗೆ ಬಂದ್ವಿ. ಇದು ಬಂದು ನೆಕ್ಸ್ಟ್ ಡೇ ನಾವು ಬೆಂಗಳೂರಿಗೆ ಬರುವಂತಹ ದಿನದ್ದು. ಮಾರ್ನಿಂಗ್ಗೆ ನಾವು ಬೆಂಗಳೂರಿಗೆ ಬರ್ತಾ ಇರೋದ್ರಿಂದ ಮನೆಯಲ್ಲೇ ತಿಂಡಿನ ತಿನ್ಕೊಂಡು ಬಂದಿದ್ವಿ. ಹಾಗೆ ಕಾಫಿ ಕುಡಿಯೋಣ ಅಂದ್ಬಿಟ್ಟು ಸೈಡ್ಗೆ ಹಾಕ್ಬಿಟ್ಟು ಕಾಫಿನ ಕುಡ್ಕೊಂಡು ನಾವು ಬೆಂಗಳೂರಿಗೆ ಬಂದ್ವಿ. ಈ ರೀತಿಯಲ್ಲಿ ಈ ಒಂದು ವಿಡಿಯೋ ಇತ್ತು. ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ನನ್ನ ಒಂದು ಪುಟ್ಟ ಚಾನಲನ್ನು ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಒಂದು ಚಾನಲನ್ನು ಸಪೋರ್ಟ್ ಮಾಡಿ. Thank you for watching.